ಹೆಸರು ಸುನಿತಾ. ನಾನು ಓದುತ್ತಿರುವ ತರಗತಿ ಏಳನೇ ತರಗತಿ. ನಮ್ಮ ಶಾಲೆಯ ಹೆಸರು G H P S Tumbalagaddi. ನಾವು ಸಸ್ಯ ಮತ್ತು ಪ್ರಾಣಿಗಳಲ್ಲಿ ಸಾಗಾಣಿಕೆ ಎಂಬ ಪಾಠದಿಂದ ಈ ಪ್ರಯೋಗವನ್ನು ಮಾಡುತ್ತಿದ್ದೇವೆ. ಈ ಪ್ರಯೋಗದ ಹೆಸರು ಏನೆಂದರೆ, ಜೈಲಂ ನಾಳಗಳಿಂದ ನೀರು ಹೇಗೆ ಸಾಗಾಣಿಕೆಯಾಗುತ್ತದೆ ಸಸ್ಯಕ್ಕೆ ಎಂಬುದನ್ನು ಈ ಪ್ರಯೋಗವನ್ನು ಮಾಡುತ್ತಿದ್ದೇವೆ. ಈ ಪ್ರಯೋಗಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಏನೆಂದರೆ, ಎರಡು ಪ್ಲಾಸ್ಟಿಕ್ ಗ್ಲಾಸ್ಗಳು, ನೀರು ಮತ್ತು ಎರಡು ಒಂದೇ ಥರವಿರುವ ಸಸ್ಯಗಳು ಮತ್ತು ಬಣ್ಣ. ಒಂದು ಪ್ಲಾಸ್ಟಿಕ್ ಗ್ಲಾಸಲ್ಲಿ ನೀರು ಹಾಕಿದ್ದೇವೆ, ಇನ್ನೊಂದು ಪ್ಲಾಸ್ಟಿಕ್ ಗ್ಲಾಸಲ್ಲಿ ಬಣ್ಣ ಕಲಿಸಿದ ನೀರನ್ನು ಹಾಕಿದ್ದೇವೆ. ಎರಡೂ ಗ್ಲಾಸ್ನಲ್ಲಿ ಒಂದೇ ಥರದ ಸಸ್ಯವನ್ನು ಇಟ್ಟಿದ್ದೇವೆ. ಇಪ್ಪತ್ನಾಲ್ಕು ತಾಸುಗಳು ಬಿಟ್ಟು ನೋಡಿದಾಗ ಓದು ನೀರು ಹಾಕಿದ ಸಸ್ಯ ನೀರು ಹಾಕಿದ ಗ್ಲಾಸ್ನಲ್ಲಿ ಸಸ್ಯದಲ್ಲಿ ನೀರು ಸಾಗಾಣಿಕೆಯಾಗಿದ್ದು ನಮಗೆ ಗುರುತುಗಳಿಲ್ಲ, ಏಕೆಂದರೆ ನೀರಿಗೆ ಯಾವುದೇ ಥರದ ಬಣ್ಣ ಇಲ್ಲ. ಪ್ಲಾಸ್ ಇನ್ನೊಂದು ಪ್ಲಾಸ್ಟಿಕ್ ಗ್ಲಾಸ್ನಲ್ಲಿ ನಾವು ಬಣ್ಣ ಕಲಿಸಿದ್ದರಿಂದ ಈ ಸಸ್ಯಕ್ಕೆ ಎಲ್ಲ ಭಾಗಗಳಿಗೆ ನೀರು ತಲುಪಿರುವುದು ನಮಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತದೆ, ಏಕೆಂದರೆ ಇದರಲ್ಲಿ ಬಣ್ಣ ಕಲಿಸುವುದರಿಂದ ಬಣ್ಣದ ಗುರುತು ಕಾಣುತ್ತದೆ.